ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಲಾವಣ್ಯ ರವಿಚಂದ್ರ. ಬಿಳಿಗಿರಿರಂಗನಬೆಟ್ಟದ ಅಗ್ನಿಶಾಮಕ ಅವಘಡದಲ್ಲಿ ಅಂಗಡಿಗಳು ಸಂಪೂರ್ಣ ಭಸ್ಮ. ತಾಲೂಕು ನಾಯಕ ಮಂಡಳಿ ವತಿಯಿಂದ ಧನ ಸಹಾಯ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿರಂಗನಬೆಟ್ಟದಲ್ಲಿ ಅಗ್ನಿ ಅವಘಡದಿಂದಾಗಿ ಏಳು ಅಂಗಡಿಗಳು ಸುಟ್ಟು ಭಸ್ಮವಾಗಿರುವ ಘಟನೆ ನಡೆದಿದೆ. ಬಿಳಿಗಿರಿರಂಗನಬೆಟ್ಟದ ಬಸ್ ನಿಲ್ದಾಣದ ಬಳಿ ಇರುವ Meena Nagendra, D Raju, Suma Seshadri, L Swamy, R Nagendra, G Kumar, L Govinda ಎಂಬುವವರಿಗೆ ಸೇರಿದ ಏಳು ಅಂಗಡಿಗಳು ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮವಾಗಿವೆ. ಬೆಳಗಿನ ಜಾವ ಮೂರು ಮೂವತ್ತರಲ್ಲಿ ಘಟನೆ ನಡೆದಿದ್ದು, ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿದೆಯೋ ಅಥವಾ ಕಿಡಿಗೇಡಿಗಳ ಕೃತ್ಯವೋ ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಅಂಗಡಿಗಳಲ್ಲಿ ಯಾರೂ ಇಲ್ಲದ ಕಾರಣ ಯಾವುದೇ ಪ್ರಾಣಾಪಾಯಗಳಿಲ್ಲ. ಕೂಡಲೇ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ್ದು, ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಸತತ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಅಷ್ಟರಲ್ಲಾಗಲೇ ಏಳು ಅಂಗಡಿಗಳು ಹಾಗೂ ಅಂಗಡಿಯಲ್ಲಿದ್ದ ಲಕ್ಷಾಂತರ ಮೌಲ್ಯದ ವಸ್ತುಗಳು ಮತ್ತು ಖಾನಿಯಲ್ಲಿದ್ದ ಹಣ ಬೆಂಕಿಗಾಹುತಿಯಾಗಿದೆ. ವಿಷಯ ತಿಳಿದು ಸ್ಥಳಕ್ಕೆ ಯಳಂದೂರು ತಾಲೂಕು ನಾಯಕ ಮಂಡಳಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭೇಟಿ ನೀಡಿ ಅಂಗಡಿ ಮಾಲೀಕರಿಗೆ ಸಾಂತ್ವನ ಹೇಳಿ ಸಂಘದ ವತಿಯಿಂದ ಅಂಗಡಿ ಮಾಲೀಕರಿಗೆ ಒಂದೊಂದು ಅಂಗಡಿಗೆ ಹತ್ತು ಸಾವಿರ ರೂಪಾಯಿಗಳಂತೆ ಏಳು ಅಂಗಡಿ ಮಾಲೀಕರಿಗೆ ಎಪ್ಪತ್ತು ಸಾವಿರ ಸಹಾಯಧನ ನೀಡಿದರು. ಗ್ರಾಮಸ್ಥರು ಸಹಾಯಹಸ್ತ ನೀಡಿದ ತಾಲೂಕು ನಾಯಕ ಮಂಡಳಿಯವರಿಗೆ ಕೃತಜ್ಞತೆ ತಿಳಿಸಿದರು. ಅಗ್ನಿ ಅವಘಡದಿಂದಾಗಿ ಅಂಗಡಿಗಳು ಸುಟ್ಟು ಹೋಗಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಬಿಂದ್ಯಾ, ತಹಸೀಲ್ದಾರ್ ನಯನ ಭೇಟಿ ನೀಡಿ ಪರಿಶೀಲಿಸಿ ಪರಿಹಾರ ಕೊಡುವುದಾಗಿ ಭರವಸೆ ನೀಡಿದರು. ನಂತರ ಘಟನೆ ಸ್ಥಳಕ್ಕೆ ಯಳಂದೂರು ಠಾಣೆಯ ಪೊಲೀಸರು ತೆರಳಿ ಪರಿಶೀಲಿಸಿ ಅಂಗಡಿಗಳ ಮಾಲೀಕರಿಂದ ಮಾಹಿತಿ ಪಡೆದುಕೊಂಡರು. ನಂತರ ಸುಟ್ಟು ಹೋಗಿರುವ ಅಂಗಡಿಗಳ ಬಳಿ ಇರುವ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ನಾಯಕ ಮಂಡಳಿ ಅಧ್ಯಕ್ಷ ಮುರಳೀಕೃಷ್ಣ, ಖಜಾಂಚಿ ಉಮೇಶ್, ಸಂಘದ ಉಮಾಶಂಕರ್, ಚೆಂಗಚಹಳ್ಳಿ ಮಹದೇವಸ್ವಾಮಿ, ಅಗರ ನಾರಾಯಣಸ್ವಾಮಿ, ಟೌನ್ ಶ್ರೀನಿವಾಸ್, ಶಿಕ್ಷಕ ರಂಗನಾಥ್, ಅಗರ ರಾಜು, ಬೆಟ್ಟದ ಮುಖಂಡರು ಗೋಪಾಲಕೃಷ್ಣ, ಪ್ರದೀಪ್ ಕುಮಾರ್, ಶ್ರೀನಿವಾಸ್, ನಾಗೇಶ್, ಸಂಜಯ್ ದಾಸ ಹಾಗೂ ಇತರರು ಹಾಜರಿದ್ದರು. ವರದಿ ವಸಂತ್ ಕುಮಾರ್, ಯಳಂದೂರು.
ಕೃಷ್ಣ.
ನಿನ್ನೆ ತಡರಾತ್ರಿ ಎರಡು ಗಂಟೆಯ ಸಮಯದಲ್ಲಿ ಬಿಳಿಗಿರಿರಂಗನ ಬೆಟ್ಟದ ಆ, ಪರಿಶಿಷ್ಟ ಪಂಗಡದ ಜನಾಂಗದವರು ತಮ್ಮ ಜೀವನೋಪಾಯಕ್ಕಾಗಿ ಅಂಗಡಿಗಳನ್ನು ಹಾಕಿಕೊಂಡಿದ್ದಾರೆ. ಆದರೆ ಕಾರಣಾಂತರಗಳಿಂದ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸುಮಾರು ಏಳು ಅಂಗಡಿ ಭೀಕರವಾಗಿ ಎಲ್ಲ ಸುಟ್ಟು ಕರಕಲಾಗಿದೆ. ಅವರಿಗೆ ಸರ್ಕಾರದ ವತಿಯಿಂದ ಪರಿಹಾರವನ್ನು ಕೊಡಬೇಕು ಅಂತ ಈ ಮೂಲಕ ನಾನು ಆ, ಸಹ ಒಬ್ಬ ನಾಗರಿಕನಾಗಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೂ ಇವರ ಸಹಾಯಕ್ಕೆ ಪರಿಶಿಷ್ಟ ಪಂಗಡದ ಇಲಾಖೆಯವರು ಮತ್ತು ನಮ್ಮ ತಾಲೂಕಿನ ಎಮ್ ಎಲ್ ಎ ಅವರು ಕೂಡ ಇವರಿಗೆ ಸರಿಯಾದ ರೀತಿಯಲ್ಲಿ ಸಹಾಯ ಮಾಡಬೇಕು. ಹಾಗೂ ನಮ್ಮ ಸಂಘದ ವತಿಯಿಂದ ನಾವು ಕೂಡ ನಮ್ಮ ಕೈಲಾದಂಥ ಸಹಾಯವನ್ನು ನಾವು ಮಾಡಿದ್ದೀವಿ, ತಾಲೂಕು ನಾಯಕ ಮಂಡಳಿಯಿಂದ ಮಾಡಿದ್ದೀವಿ.
ತಾಲೂಕು ನಾಯಕ ಮಂಡಳಿ.
ಆದ್ದರಿಂದ ಮುಂದಿನ ದಿನಗಳಲ್ಲಿ ಇವರುಗಳಿಗೆ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದವರೇ ಅಂಗಡಿ ಮಾಡಿಕೊಟ್ಟು ಇವರುಗಳಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ನಮ್ಮ ಯಳಂದೂರು ತಾಯಕ ತಾಲೂಕು ನಾಯಕ ಮಂಡಳಿ ವತಿಯಿಂದ ನಾನು ಈ ಮೂಲಕ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.
ನಿನ್ನೆ ದಿನ ತಡರಾತ್ರಿ ಸುಮಾರು ಎರಡು ಗಂಟೆಯ ಸಮಯದಲ್ಲಿ ಬಿಳಿಗಿರಿರಂಗನಬೆಟ್ಟದ ಬಸ್ ಸ್ಟ್ಯಾಂಡ್ನಲ್ಲಿರುವ ಜೀವನಾಧಾರಕ್ಕೆ ನಾಯಕ ಜನಾಂಗ ಅವಲಂಬಿಸಿದ್ದ ಒಂದು ಐದು ಜನ, ಏಳು ಜನ ಕುಟುಂಬದವರು ಜೀವನೋಪಾಯಕ್ಕಾಗಿ ಅಂಗಡಿಗಳನ್ನ ಇಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಅದಕ್ಕೆ ಆಕಸ್ಮಿಕವಾಗಿ ನಿನ್ನೆ ಬಂಕು ಬೆಂಕಿ ತಗುಲಿ ಎಲ್ಲ ಸುಟ್ಟು ಭಸ್ಮವಾಗಿ ಸಂಪೂರ್ಣವಾಗಿ ಕರಕಲಾಗಿ ಸ್ವಲ್ಪವೂ ಅದರಲ್ಲಿ ಉಳಿದಿರೋ ಅವಶೇಷಗಳು ಉಳಿದಿರುವುದಿಲ್ಲ. ಇದಕ್ಕೆ ತುಂಬ ದುಃಖತಪ್ತರಾಗಿದ್ದು ಗ್ರಾಮಸ್ಥರೆಲ್ಲ ಇದು ಮಾಡಿ ತಾಲೂಕು ನಾಯಕ ಸಂಘದ ಮೊರೆ ಹೋದಾಗ ತಾಲೂಕು ನಾಯಕ ಸಂಘದ ವತಿಯಿಂದ ನಮಗೆ ಸ್ಪಂದಿಸಿ ಒಂದು ಸಹಾಯವನ್ನು ಮಾಡಿರ್ತಾರೆ. ಇದಕ್ಕೆ ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಾಯಕ ಜನಾಂಗದ ಪರವಾಗಿ ಯಳಂದೂರು ತಾಲೂಕು ಮಂಡ ನಾಯಕ ಮಂಡಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.